ನವರಾತ್ರಿಯ 9ನೇ ದಿನವಾದ ಇಂದು ನಾವು ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. 1ರಿಂದ 8 ದಿನಗಳವರೆಗೂ, 9 ದಿನಗಳವರೆಗೂ ಒಂದೊಂದು ರೀತಿಯ ದೇವಿಯನ್ನು ಆಹ್ವಾನಿಸಿ ಪೂಜೆ ಮಾಡಲಾಗುತ್ತದೆ. ಇವತ್ತು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ದೇವಿ ಸಿದ್ಧಿದಾತ್ರಿ ಆಧ್ಯಾತ್ಮಿಕ ಆನಂದವನ್ನು ಹುಡುಕುವವರನ್ನು ಆಶೀರ್ವದಿಸುತ್ತಾಳೆ. ಮಾತೃದೇವತೆಯ ಈ ರೂಪವು ಬಲಗೈಯಲ್ಲಿ ಚಕ್ರವನ್ನು ಮತ್ತು ಗದೆಯನ್ನು ಹಾಗೂ ಎಡಗೈಯಲ್ಲಿ ಶಂಖವನ್ನು ಮತ್ತು ಕಮಲವನ್ನು ಹಿಡಿದುಕೊಂಡಿದ್ದಾಳೆ. ಸಂಪೂರ್ಣವಾಗಿ ಅರಳಿದ ಕಮಲದ ಮೇಲೆ ಕುಳಿತಿರುವ ಮಾತೃದೇವಿಯ ಈ ಅವತಾರವನ್ನು ನಿರಾಕಾರ ಆದಿಶಕ್ತಿ ಎಂದು ಶ್ಲಾಘಿಸಲಾಗುತ್ತದೆ. ಈಕೆಯನ್ನು ಶಿವನೂ ಸಹ ಪೂಜಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಈ ದೇವಿಯನ್ನು ಪೂಜಿಸುವ ಮಹತ್ವ: ಸಿದ್ಧಿದಾತ್ರಿ ದೇವಿಯು ಕಮಲದ ಹೂವಿನ ಮೇಲೆ ಕುಳಿತುಕೊಳ್ಳುತ್ತಾಳೆ ಹಾಗೂ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಅವಳು ಕೆಂಪು ಬಟ್ಟೆಗಳನ್ನು ಧರಿಸುತ್ತಾಳೆ ಮತ್ತು 4 ಕೈಗಳನ್ನು ಹೊಂದಿದ್ದಾಳೆ. ಸಿದ್ಧಿದಾತ್ರಿ ಎನ್ನುವುದರ ಅರ್ಥ ಸಿದ್ಧಿ ಎಂದರೆ ಪರಿಪೂರ್ಣತೆ, ಸಾಧಿಸುವುದು ಎಂದು, ದಾತ್ರಿ ಎಂದರೆ ಕೊಡುವವಳು. ಆದ್ದರಿಂದ ಅವಳನ್ನು ಮಾತಾ ಸಿದ್ಧಿದಾತ್ರಿ ಎಂದು ಕರೆಯಲಾಗುತ್ತದೆ. ಇವರು ತನ್ನ ಭಕ್ತರಿಗೆ ಎಲ್ಲ ರೀತಿಯ ಸಿದ್ಧಿಗಳನ್ನು ಅಂದರೆ ಪರಿಪೂರ್ಣತೆಯನ್ನು ನೀಡುತ್ತಾಳೆ. ಆದ್ದರಿಂದ ಅವಳನ್ನು ಸಿದ್ಧಿದಾತ್ರಿ ದೇವಿ ಎಂದು ಕರೆಯಲಾಗುತ್ತೆ. ಸಿದ್ಧಿದಾತ್ರಿಯ ಇನ್ನೊಂದು ಹೆಸರು ಲಕ್ಷ್ಮೀ ದೇವಿ. ಅವಳು ಸಂಪತ್ತು, ಸಂತೋಷ ಮತ್ತು ಯಶಸ್ಸನ್ನು ಪ್ರತಿನಿಧಿಸುವ ದೇವತೆ. ಈ ಸಿದ್ಧಿದಾತ್ರಿ ದೇವಿಯನ್ನು ಕೇತುಗ್ರಹವನ್ನು ಆಳುವ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡುವುದರಿಂದ ಜಾತಕದಲ್ಲಿನ ಕೇತುವಿನ ಕೆಟ್ಟ ಪರಿಣಾಮಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ನಕಾರಾತ್ಮಕ ಆಲೋಚನೆಗಳನ್ನು ಧನಾತ್ಮಕವಾಗಿ ಬದಲಿಸುವ ಶಕ್ತಿಯು ಆಕೆಗಿದೆ ಎನ್ನುವ ನಂಬಿಕೆ ಇದೆ. ಸಿದ್ಧಿದಾತ್ರಿಯ ಭಕ್ತರಾಗಿರುವುದರಿಂದ ಒಬ್ಬೊಬ್ಬರು ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಸಂತೋಷವನ್ನು ಪಡೆಯಬಹುದು. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಒಬ್ಬರು ಚಿಂತೆ, ಆತಂಕ ಮತ್ತು ಭಯದಂತಹ ಜೀವನದ ಅಡೆತಡೆಗಳನ್ನು ಸಹ ತಮ್ಮ ಜೀವನದಿಂದ ತೊಡೆದುಹಾಕಬಹುದು ಎಂದು ಹೇಳುತ್ತಾರೆ. ಪ್ರಾಮಾಣಿಕವಾಗಿ ಪ್ರಾರ್ಥನೆ ಸಲ್ಲಿಸುವ ಭಕ್ತರು ಜೀವನದಲ್ಲಿ ಯಶಸ್ಸು, ಶಕ್ತಿ, ಬುದ್ಧಿವಂತಿಕೆ ಮತ್ತು ಜ್ಞಾನದಿಂದ ಆಶೀರ್ವದಿಸಲ್ಪಡುತ್ತಾರೆ ಎಂದು ಹೇಳುತ್ತಾರೆ. ಇನ್ನು ಈ ದೇವಿಯ ಪೂಜಾ ಮಂತ್ರ: ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ. ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ. ಸಿದ್ಧಗಂಧರ್ವ ಯಕ್ಷದ್ಯರಸುರೈರ ಮಾರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾಯಿನಿ. ಇನ್ನೊಂದು ಮಂತ್ರ: ಯಾ ದೇವಿ ಸರ್ವಭೂತೇಷು ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇನ್ನು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಸಿದ್ಧಿದಾತ್ರಿಯು ತನ್ನ ಭಕ್ತರ ಪ್ರತಿಯೊಂದು ಆಸೆಯನ್ನು ಪೂರೈಸುವ ದೇವತೆ ಎಂದು ಕರೆಯಲಾಗುತ್ತದೆ. ಸಿದ್ಧಿಯು ಬಯಕೆಯನ್ನು ಸೂಚಿಸುತ್ತದೆ ಮತ್ತು ದಾತ್ರಿ ಅಂದರೆ ಒದಗಿಸುವವಳು. ಇದೆರಡೂ ಶಬ್ದವನ್ನು ಸಂಯೋಜಿಸಿ ಸಿದ್ಧಿದಾತ್ರಿ ಎಂಬ ಪದವು ರೂಪುಗೊಂಡಿದೆ. ಮಾತೆ ಸಿದ್ಧಿದಾತ್ರಿಯು ತನ್ನ ಆಶೀರ್ವಾದದ ರೂಪವಾಗಿ ಶಿವನಿಗೆ ಎಲ್ಲ ಸಿದ್ಧಿಗಳನ್ನು ನೀಡಿದಳು ಎಂದು ಪುರಾಣಗಳು ತಿಳಿಸುತ್ತವೆ.
ಭಗವಾನ್ ಶಿವನು ದೇವಿಯನ್ನು ಸಮರ್ಪಣೆಯೊಂದಿಗೆ ಪೂಜಿಸಿದನು. ಅವನ ದೇಹದ ಅರ್ಧ ಭಾಗವು ಶಕ್ತಿಯ ರೂಪದೊಂದಿಗೆ ಐಕ್ಯವಾಯಿತು. ಹೀಗಾಗಿ ಶಿವನನ್ನು ಅರ್ಧನಾರೀಶ್ವರ ಎಂದು ಕರೆಯುತ್ತಾರೆ. ಈ ಸಿದ್ಧಿದಾತ್ರಿಯು ನಾಲ್ಕು ಕೈಗಳನ್ನು ಹೊಂದಿರುವ ಕೆಂಪು ಸೀರೆಯನ್ನು ಧರಿಸಿರುವ ದೇವಿಯ ವಿಗ್ರಹವು ಕಮಲದ ಹೂವಿನ ಮೇಲೆ ಆರೋಹಿಸಲ್ಪಟ್ಟಿದೆ. ಅವಳು ಬಲಗೈಯಲ್ಲಿ ಗದಾ ಮತ್ತು ಚಕ್ರವನ್ನು ಹಿಡಿದಿದ್ದಾಳೆ. ಎಡಗೈಯು ಹೂವು ಮತ್ತು ಶಂಖವನ್ನು ಹಿಡಿದಿರುವುದು ಕಾಣುತ್ತದೆ. ಮಾತೆ ಸಿದ್ಧಿದಾತ್ರಿಯನ್ನು ಅಷ್ಟ ಮಹಾಸಿದ್ಧಿಗಳ ಸೃಷ್ಟಿಕರ್ತೆ ಎಂದು ಕೂಡ ಕರೆಯಲಾಗುತ್ತದೆ. ಭಕ್ತರು ದುರ್ಗಾದೇವಿಯನ್ನು ಪರಿಪೂರ್ಣತೆ, ಶಕ್ತಿ ಮತ್ತು ವೈಭವವನ್ನು ಸಂಕೇತಿಸುತ್ತದೆ ಎಂದು ಹೇಳುತ್ತಾರೆ. ಇನ್ನು ಈ ದಿನ ಕೇಳಬೇಕಾದ ಕತೆ, ಅದಕ್ಕೂ ಮುಂಚೆ ಒಂದು ಸ್ತೋತ್ರ ಇದೆ, ಅದನ್ನು ಕೂಡ ಕೇಳಿ, ತುಂಬ ಒಳ್ಳೆಯದು. ಶುಂಭ ಸ್ವರೂಪದ ಆರಾಧನೆ ಸ್ವರ್ಣವರ್ಣದ್ಯಲಂಕಾರ ಅಷ್ಟದಶ ಭುಜೈರ್ಯುತಂ ಅಕ್ಷ ಮಾಲಾರವಿಂದೆ ಚಮಾರ್ಗಣಂ ಸುರಪುರಕಂ ಬಿದುರಂಚ ಗದಂ ಚೈವ ರಥಾಂಗಂ ಶೂಲಮೇವ ಚ ಕುಟಾರಂ ಶಂಖಮಭಯಂ ಪಾಶಶಕ್ತಿಂಚ ಯಷ್ಟಿಕಾಂ ಕೇಟಂ ಶರಾಸನಂ ಪಾತ್ರ ಕಮಂಡಲುಧರಂ ಶುಭಾಂ ತ್ರಿನೇತ್ರಾಂಚಂದ್ರಚೂಡಂ ಚಮುಕುಟೆ ನೋಪೋಶೋಭಿತಂ ಕೋಟಿಸೂರ್ಯ ಪ್ರತೀಕಾಶಂ ಶುಂಭಾಸುರ ವಿಮರ್ದಿನಿಂ ಸಿಂಹಾರೂಢಂ ಮಹಾದುರ್ಗಾಂ ತ್ರಿದಶೈರೂಪ ಶೋಭಿತಂ ನಮಾಮ್ಯಹಂ ಪೂಜೆ ಯದ್ದೇವಿ ಅಭೀಷ್ಟ ಫಲದಾಯಿನಿಂ. ಇನ್ನು ಈ ದಿನ ಕೇಳಬೇಕಾದ ಕತೆ. ಸಹೋದರ ನಿಶುಂಭನ ಸಂಹಾರವನ್ನು ಕಂಡ ಶುಂಭ, ಹೇ ದುರ್ಗೆ, ನೀನು ದುಷ್ಟಳು. ನಿನ್ನ ಬಲ ನಿನಗೆ ಅಹಂಕಾರ ಮತ್ತು ಮದವೇರುವಂತೆ ಮಾಡಿದೆ. ಸಪ್ತಮಾತೃಕೆ, ಕಾಳಿ ಮುಂತಾದವರ ಶಕ್ತಿಯನ್ನು ಆಶ್ರಯಿಸಿದವಳು. ನೀನು ಅವರ ಶಕ್ತಿಯನ್ನು ಬಳಸಿ ಯುದ್ಧ ಮಾಡುತ್ತಿರುವೆ ಎಂದು ವಿಚಿತ್ರವಾಗಿ ಮಾತನಾಡಿದನು. ಅದಕ್ಕೆ ಉತ್ತರವಾಗಿ ದುರ್ಗೆಯು, ಹೇ ಶುಂಭ, ನೀನು ದುಷ್ಟ. ಈ ಜಗತ್ತಿನಲ್ಲಿ ನಾನು ಒಬ್ಬಳೇ ಇರುವುದು. ನನ್ನ ಹೊರತಾಗಿ ಎರಡನೆಯ ಶಕ್ತಿ ಎಂದು ಯಾವುದೂ ಇಲ್ಲ. ನೀನು ಕಾಣುತ್ತಿರುವ ದೇವಿ ಎಲ್ಲರೂ ನನ್ನ ಮಹಿಮಾ ಶಕ್ತಿಗಳೇ ಆಗಿವೆ. ನಿನ್ನಿಂದ ಹೊರಬಂದ ಅವುಗಳು ಈಗ ಮತ್ತೆ ನನ್ನನ್ನು ಸೇರುತ್ತವೆ ನೋಡು ಎಂದಳು. ಆಗ ಬ್ರಹ್ಮಿ, ಮಹೇಶ್ವರಿ, ಕೌಮಾರಿ ಮೊದಲಾದ ಎಲ್ಲ ಸಪ್ತಮಾತೃಕೆಯರು, ಕಾಳಿಕಾ ಇತ್ಯಾದಿ ಎಲ್ಲ ದೇವಿ ಸ್ವರೂಪಗಳು ಅಂಬಿಕೆಯ ಶರೀರವನ್ನು ಪ್ರವೇಶಿಸಿದರು. ಕೊನೆಯದಾಗಿ ಈ ದುರ್ಗಾದೇವಿ ಮಾತ್ರ ಕಂಡಳು. ಆಗ ದುರ್ಗೆ, ಹೇ ಶುಂಭ, ನೋಡು, ನಾನು ಈಗ ಒಬ್ಬಳೇ ನಿಂತಿರುವೆ. ಈಗ ನನ್ನೊಂದಿಗೆ ಯುದ್ಧ ಮಾಡು ಬಾ ಎಂದು ಹೇಳುತ್ತಾಳೆ. ಆಗ ಅವರಿಬ್ಬರ ನಡುವೆ ಭೀಕರ ಯುದ್ಧ ಪ್ರಾರಂಭವಾಯಿತು. ಅಲ್ಲಿ ಬಾಣಗಳ ಸುರಿಮಳೆಯೇ ಸೃಷ್ಟಿಯಾಯಿತು. ಶುಂಭ ಪ್ರಯೋಗಿಸಿದ್ದ ಶಸ್ತ್ರಾಸ್ತ್ರಗಳನ್ನು ದೇವಿಯು ಹುಂಕಾರದ ಮೂಲಕವೇ ನಾಶ ಮಾಡುತ್ತಿದ್ದಳು. ಕೊನೆಗೆ ನಿರಾಯುಧನಾದ ಶುಂಭನು ದೇವಿಯೊಂದಿಗೆ ಮುಷ್ಟಿಯುದ್ಧಕ್ಕೆ ಇಳಿದ.
ಆಕೆಯ ಒಂದೇ ಒಂದು ಗುದ್ದಿಗೆ ನಡುಗಿ ಭೂಮಿ ಮೇಲೆ ಬಿದ್ದು ಬಿಡುತ್ತಾನೆ. ಅಲ್ಲಿಂದ ಮೇಲೆದ್ದ ಶುಂಭನು ದೇವಿಯನ್ನು ಹೊತ್ತು ಆಗಸಕ್ಕೆ ನೆಗೆಯುತ್ತಾನೆ. ದೇವಿಯು ಆಗಸದಲ್ಲಿ ಯಾವ ಆಧಾರವೂ ಇಲ್ಲದೆ ನಿಂತು ಆತನೊಂದಿಗೆ ಸೆಣಸಿ ಅಲ್ಲಿಂದಲೇ ತ್ರಿಶೂಲದಿಂದ ಆತನ ಎದೆಗೆ ಚುಚ್ಚಿ ಸೀಳಿಬಿಡುತ್ತಾಳೆ. ಆಗ ಮಹಾದೈತ್ಯ ಶುಂಭ ತ್ರಿಶೂಲದ ಘಾತದಿಂದ ಮೂರು ಜಗತ್ತು ನಡುಗುವಂತೆ ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟ. ಹೀಗೆ ಶುಂಭಾಸುರನ ಸಂಹಾರ ಮಾಡಿದ ದುರ್ಗೆ ಸಮಸ್ತ ಸೃಷ್ಟಿಯಲ್ಲಿ ಶಾಂತಿ ನೆಲೆಸುವಂತೆ ಮಾಡಿ ಶುಂಭಾದುರ್ಗೆ ಎಂದು ಪ್ರಸಿದ್ಧಳಾದಳು. ಇದು ಸಿದ್ಧಿದಾತ್ರಿಯ ಅಂದು ಕೇಳಬೇಕಾದ ಕತೆ. ಮತ್ತು ಈ ಕಥೆಯನ್ನು ಕೇಳಿದರೆ ಮಾರ್ಕಂಡೇಯ ಪುರಾಣಕ್ಕನುಸಾರವಾಗಿ ಅನಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶ್ವಿತ, ಈಶಿತ್ವ ಮತ್ತು ವಶಿತ್ವ ಹೀಗೆ 8 ಸಿದ್ಧಿಗಳು ಲಭಿಸುತ್ತವೆ ಎಂದು ಹೇಳುತ್ತಾರೆ. ಇದಿಷ್ಟು ನಾವು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುವುದು ಮತ್ತು ಯಾವ ಬಣ್ಣ, ಯಾವ ಮಂತ್ರ ಹೇಳಬೇಕು ಅನ್ನೋದು, ಜೊತೆಗೆ ಯಾವ ಕತೆ ಕೇಳಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿ, ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಇದುವರೆಗೂ 1ರಿಂದ 8 ದಿನದ ವಿಡಿಯೋನೂ ಕೂಡ ಹಾಕಿದ್ದೀನಿ. ಅದನ್ನು ಕೂಡ ಯಾರು ಕೇಳಿಲ್ಲ ಅವರು ನನ್ನ ಚಾನಲಲ್ಲಿ ಸಿಗುತ್ತೆ, ಹೋಗಿ ಕೇಳಿ. ಜೊತೆಗೆ ಇವತ್ತೊಂದು ಕೇಳಿ, ಕೇಳಿದರೆ ಪೂಜೆ ಮಾಡಿದಷ್ಟೇ ಪುಣ್ಯ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.